ಅಲ್ಲ, ನೀವೇನೇ ಹೇಳ್ರಿ, ಅಲ್ಲಲ್ಲ ಈಗ
ಅದು ಸಹಜ ಅದು.
ಸರ್, ನಾನು ಒಂದು ವಿಷಯ ಹೇಳ್ತೀನಿ ಸರ್.
ಅಲ್ಲ, ಅದು ಅರ್ಥ ಹೇಳ್ರಿ ನನಗೆ. ನನಗೆ ನನಗೆ ಅಲ್ಲಲ್ಲ, ನನಗೆ ನನಗೆ ನಮ್ಮ ಪ್ರಶ್ನೆಗೆ ಉತ್ತರ ಅಷ್ಟೇ, ಎರಡೇ ಉತ್ತರ ನನಗೆ.
ನಾನು ಹೌದು ಸರ್, ನಾನು ಒಪ್ಪಂತೀನಿ ಸರ್. ನಾನು ಹೌದು ಹೌದು ಸರ್, ಹೌದು ಸರ್.
ನನ್ನ ಪ್ರಶ್ನೆಗೆ ಅಷ್ಟೇ ಉತ್ತರ, ನೇರ ನೇರ ಉತ್ತರ, ನೇರ ನೇರ.
ಅಲ್ಲ ಸರ್, ಹೌದು, ನೇರ ನೇರನೇ ಸರ್, ಹೌದು.
ಈಗ ಪಿಲ್ಲರ್ ಹಾಕಿದ ತಕ್ಷಣ ಅಲ್ಲಿಂದ ಆ ಕಡೆದು ನಮ್ಮದು ಅಂತ ನಿಮಗೆ ಕ್ಲೈಮ್ಸ್ ಬಂತು, ಹೌದ್ ತಾನೇ?
ಇಲ್ಲ ಅಂತ ಹೇಳಲ್ಲ. ಹೌದು ಸರ್, ಕನ್ಫರ್ಮ್. ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ
ಆಮೇಲೆ ಅಚ್ಚ ಅದಕ್ಕೊಂದು ಅಚ್ಚ
ಹೌದ್ ತಾನೇ?
sir. Yes yes
ಅಚ್ಚಿ ಅಚ್ಚಿ ಬೇರೆ ಹಾಕೋತಾರೆ ಅವರು.
ಈಗ ಅದಕ್ಕಾಗಿನೇ ನಾವು ನಿಮ್ದು ನಮ್ದು ಅಂತ ಇತ್ಯರ್ಥ ಎಲ್ಲ ಆಗೋ ತನಕ ಆಗೋದು ಬೇಡ ಅಂತ ನಾವು ಯಾವುದು ನಿಮ್ದು ಅಂತ ಆದ ತಕ್ಷಣ ಇವತ್ ನೀವಿರ್ತೀರಿ, ನಾಳೆ ಎಲ್ಲೋ ಹೊರಟೋಗ್ತೀರಿ, ಇನ್ನೊಬ್ರು ಬರ್ತಾರೆ. ಆ ಅವಾಗ ಆ ಪಿಲ್ಲರ್ನ ಒಳಗಡೆ ಇರೋ ನೋಡ್ರಿ, ಅಲ್ಲ ನೋಡ್ರಿ, ಪಿಲ್ಲರ್ ಇರೋ ಪಿಲ್ಲರ್
ಪಿಲ್ಲರ್ ಸಾಕ್ಷಿ ಆಗತ್ತೆ, ಪಿಲ್ಲರ್ ಸಾಕ್ಷಿ ಆಗತ್ತಲ್ಲಿ.
ಒಂದು ವಿಷಯ sir, boundary sir, boundary description pillar
ಒಳಗಡೆ ಇರೋದು ನಂಬ್ಕೊಂಡ್ರಿ ಅಂತಾರೆ.
madam, ಅದು ಮೇಡಮ್ ನಿಮ್ಮ ರೆಕಾರ್ಡ್ಲಿ ಬೌಂಡ್ರಿ ಐತೆ, ಬಿಟ್ಬಿಡಿ.
ಹಾಕಿದ್ರೆ ಮಾತ್ರ ಬೌಂಡ್ರಿ ಡಿಸ್ಕ್ರಿಪ್ಷನ್.
ರೆಕಾರ್ಡ್ಲಿ ಬೌಂಡ್ರಿ ಐತೆ.
ಅಲ್ಲ ಮೇಡಮ್, ಈಗ ನಿಮ್ ಸಿ ಪಿ ಟಿ ಗುಂಡಿ ಸರ್ಕಾರ ಕೋಟಿ ಸಾವಿರಾರು ಕೋಟಿ ಸುರಿದಲ್ರಿ.
ಈಗ ನಾವು ಯಾವತ್ತು ಹೇಳ್ತಾ ಇದೀವಿ
ಸಿ ಪಿ ಟಿ ಗುಂಡಿ ಹೊಡೆದಲ್ವಾ? ಮತ್ತೆ ಬರ್ತೀರಿ ಈಗ?
ಅಲ್ಲ, ನಾವ್ ಯಾವತ್ತು ಹೇಳ್ತಾ ಇದೀವಿ, ನೀವು ಈಗ ಸಾಗುವಳಿ ಮಾಡಿದ್ದನ್ನು ನಾವು ಬಹಳಷ್ಟಿಂದ ಹೇಳ್ತಾ ಇದೀವಿ.
Sir, ನಾನು
ಅಲ್ಲ, ಹೊಸದಾಗೆ ನಾವ್ ಹೇಳ್ತೀವಿ, ಹೊಸದಾಗೆ ಒಂದೇ ಒಂದು ಗುಂಟೆ ಸಾಗುವಳಿ ಮಾಡ್ಲಿಕ್ಕೆ ನಾವು ಎಂಕರೇಜ್ಮೆಂಟ್ ಮಾಡಲ್ಲ.
ನಾವು ಹೇಳ್ತಾ ಇಲ್ಲಪ್ಪ ಯಾರಿಗೂ.
ಅಲ್ಲ, ನಾವು ನಾವು ಹೆಂಗ್ ಹೆಂಗ್ ನಾವು ಅವರಿಗೆ ಇದನ್ನು ಕೊಡಲ್ಲ, ಸಪ್ ಎಂಕರೇಜ್ ಮಾಡಲ್ಲ, ಸಪೋರ್ಟ್ ಮಾಡಲ್ಲ, ಗೊತ್ತಾ?
ಯಾರಿಗೂ ಎನ್ಕ್ರೋಚ್ಮೆಂಟಿಗೂ ಬಿಟ್ಟಿಲ್ಲ. ಎನ್ಕ್ರೋಚ್ ಎಂಕರೇಜ್ ಮಾಡಲ್ಲ.
ಇರೋ ಜಮೀನ್ ಕೊಡಲ್ಲ.
ನಾವು ಕೂಡ ನಮ್ಮದು ಇಪ್ಪತ್ತೈದು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷದ ನಾವು ಒಂದು ಗುಂಟೆ ಬಿಡಕ್ಕೂ ತಯಾರಿಲ್ಲ. ಈಗ ನಮ್ ನಮ್ಮ ಪ್ರಶ್ನೆ ಇಷ್ಟೇ, ನಮ್ಮ ಪ್ರಶ್ನೆ.
ಸರ್ ನಾನು
ಆದ್ರಿಂದ ನಾನು ಹೇಳೋದು, ನೀವು ಅದು ನಮ್ಮದು. ಈಗ ಇವತ್ತು ಹೋಗ್ತೀರಿ, ನಾಳೆ ಇನ್ಯಾರೋ ಬರ್ತಾರೆ, ಏ ಇಲ್ಲಿ ಇಲ್ಲಿ ಇದನ್ನ ಹಾಕಿದ್ದಾರೆ, ಪಿಲ್ಲರ್ ಹಾಕಿದ್ದಾರೆ, ಇಲ್ಲಿಂದ ನಮ್ದು ಅಂತಾರೆ, ನೀವು ಹೊಡೀರಿ ಅಂತಾರೆ.
ಸರ್, ಅದು ಏಕಾಏಕಿ ಮಾಡೋಕ್ಕೆ ಅನುಕೂಲ ಇಲ್ಲಲ್ಲ ಸರ್.
ಏನಿಲ್ಲ, ಏಕಾಏಕಿ
ನಾವು ಕಾನೂನಿನಲ್ಲಿ.
ಅವ್ರು ಏನಾದ್ರು ಹೇಳಲಿ, ನಮ್ ಡಿಸಿಷನ್ ಇಷ್ಟೇಯ, ನಮ್ ತೀರ್ಮಾನ ಇಷ್ಟೇಯ. ಅವ್ರ ಕಾನೂನು ಏನಾರ ಹೇಳ್ರಿ, ಬಲ ಪ್ರಯೋಗ ಮಾಡ್ಲಿ, ಏನೇ ಮಾಡ್ಲಿ, ಏನ್ ಮಾಡಿದ್ರು ನೀವು ಪಿಲ್ಲರ್ ಹಾಕಕ್ಕೂ ಬಿಡಬೇಡ್ರಿ, ಒಂದ್ ಅಡಕೆ ಸಸಿ ತೆಗಿಯಕ್ಕೂ ಬಿಡಬೇಡ್ರಿ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಹಲ್ಲೆ ಮಾಡಬೇಡ್ರಿ. ಒಂದ್ ಹೇಳ್ತೀನಿ, ಗಲಾಟೆ ಮಾಡಬಾರ್ದು, ಕೈ ಮಾಡಬಾರ್ದು. ಶಾಂತಿಯುತವಾಗಿ ಪಿಲ್ಲರ್ ಹಾಕೋಕ್ ಬಂದ್ರೆ ಪಿಲ್ಲರ್ ಗುಂಡಿ ಕೆಳಗ್ ಕುತ್ಕೋಬೇಕು. ಜೆ ಸಿ ಬಿ ಅಂದ್ರೆ ಜೆ ಸಿ ಬಿ ಎದುರುಗಡೆ ಮಹಿಳೆಯರು ಪುರುಷರು ಕುತ್ಕೋಬೇಕು. ಅರೆಸ್ಟ್ ಮಾಡ್ತಾರ, ಕೇಸ್ ಹಾಕ್ತಾರ, ಹಾಕ್ಲಿ. ಸಾಮೂಹಿಕವಾಗಿ ಎಲ್ಲ ಅಷ್ಟು ಎಂಬತ್ತನೇ ಇಸ್ವಿಯಾಗ ಒಂದ್ಸಲ ಮನೆ ಎರಡು ಮೂರು ಜನ ಜೈಲ್ಗೆ ಹೋಗಿದ್ರು. ಹಂಗ್ ಮನೆ ಮಂದಿ ಎಲ್ಲ ಬೀಗ ಹಾಕ್ಕೊಂಡು ಜೈಲ್ಗೆ ಹೋಗಾದ್ರೆ ಹೋಗೋಣ, ಸರ್ಕಾರ ಹಾಕದಿದ್ರೆ ಹಾಕ್ಲಿ. ನಮ್ ತೀರ್ಮಾನ ಇಷ್ಟೇ, ನಡ್ರಿ ಹೋಗೋಣ.
ಬರ್ರಿ.